ನಮಸ್ತೆ, Nammis hobbies YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಿ? ತುಂಬಾ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ನಿಮಗಾಗಿ ನಾನು ಇವತ್ತೊಂದು ಸ್ಪೆಷಲ್ ಆಗಿರುವಂತಹ ಅಂಬೋಡೆ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಇದು ಕಡಲೆಬೇಳೆಯಿಂದ ಮಾಡುವಂತಹ ಚಟ್ ಚಟ್ಟು ಅಂಬೋಡೆ ಅಂತ ಇದಕ್ಕೆ ಕರಿತೀವಿ. ಹಾಗೆಯೇ ಇದಕ್ಕೆ ಕಡಲೆಬೇಳೆ ವಡೆ ಅಂತ ಕೂಡ ಕರಿತೀವಿ ನಾವು. ನಮ್ಮ ಕರಾವಳಿ ಸೈಡಲ್ಲಿ ತುಂಬಾ ಪೂಜನೀಯವಾಗಿರುವಂತಹ ಒಂದು ವಡೆ ಇದು ದೇವತಾ ಕಾರ್ಯಗಳಿಗೆ. ಇದಕ್ಕೆ ನಾನು ಒಂದು ಕಪ್ನಷ್ಟು ಕಡಲೆಬೇಳೆನ ತಗೊಂಡಿದ್ದೀನಿ. ಇದನ್ನು ನಾನು ಒಂದು ಗಂಟೆ ಕಾಲ ನೀರಿನಲ್ಲಿ ನೆನೆಸಿ ಇಟ್ಟಿದ್ದೀನಿ. ಇದನ್ನು ಮೊದಲೇ ನಾನು ನೀರಿಗೆ ಹಾಕಿ ನೆನೆಸಿಟ್ಕೊಂಡಿದ್ದೀನಿ. ನೋಡಿ, ಈಗ ಕಡಲೆಬೇಳೆ ನೆಂದಿದೆ. ಇದನ್ನು ಒಂದು ಕಪ್ನಷ್ಟು ಕಡಲೆಬೇಳೆನ ನೆನೆಸಿಟ್ಟಿರೋದು ನಾನು ನೀರನ್ನು ತೆಗೆದು ಚೆನ್ನಾಗಿ ತೊಳೆದಿಟ್ಕೊಳ್ಳೋಣ. ನೀರನ್ನು ಬಸ್ದಿಟ್ಕೊಂಡಿದ್ದೀನಿ ನೋಡಿ. ಒಂದು ಮಿಕ್ಸಿ ಜಾರನ್ನು ತಗೊಳ್ಳಿ. ಮಿಕ್ಸಿ ಜಾರಿಗೆ ನೆನೆಸಿರುವಂತಹ ಕಡಲೆಬೇಳೆ ಪೂರ್ತಿಯಾಗಿ ನೀರನ್ನು ಬಸಿದು ಹಾಕ್ಕೊಳ್ಬೇಕು. ಯಾವ ಕಾರಣಕ್ಕೂ ನೀರು ಜಾಸ್ತಿ ಇರಬಾರ್ದು. ವಡೆ ಸ್ವಲ್ಪ ನೀರನ್ನ ನೀರು ನೀರಾಗಿದ್ದರೂ ಕೂಡ ವಡೆ ತಟ್ಟಲಿಕ್ಕೆ ಬರಲ್ಲ. ಹಾಗೆ ಒಂದು ಎರಡು ಸ್ಪೂನಷ್ಟು ಹಾಗೆ ಇಡೀ ಕಡಲೆಬೇಳೆನ ಹಾಗೆ ಇಟ್ಕೊಂಡಿದ್ದೀನಿ. ಯಾಕಂದರೆ ಕೊನೆಯಲ್ಲಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿಕ್ಕೆ, ಕೊನೆಯಲ್ಲಿ ಮಿಕ್ಸ್ ಮಾಡೋದ್ರಿಂದ ಕಡಲೆಬೇಳೆ ಸ್ವಲ್ಪ ಬಾಯಿಗೆ ಸಿಗುತ್ತೆ, ತಿನ್ನಲಿಕ್ಕೆ ತುಂಬ ಖುಷಿಯಾಗುತ್ತೆ. ಇದನ್ನು ಈಗ ಪೇಸ್ಟ್ ಮಾಡ್ಕೊಳ್ಳೋಣ. ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ. ಯಾವ ಕಾರಣಕ್ಕೂ ನೀರನ್ನು ಸೇರಿಸ್ಕೊಳ್ಬೇಡಿ, ಕಡಲೆಬೇಳೆಯಲ್ಲಿರುವಂತಹ ನೀರೇ ಸಾಕಾಗುತ್ತೆ. ಇದನ್ನು ಈಗ ಒಂದು ಮಿಕ್ಸಿ ಬೌಲಿಗೆ ಮಿಕ್ಸಿಂಗ್ ಬೌಲಿಗೆ ಹಾಕ್ಕೊಳ್ಳೋಣ. ಇದನ್ನು ಒಂದು ಮಿಕ್ಸಿಂಗ್ ಬೌಲನ್ನು ತಗೊಂಡಿದ್ದೀನಿ. ಅದಕ್ಕೆ ನಾವು ರುಬ್ಬಿಟ್ಟಿರುವಂತಹ ಕಡಲೆಬೇಳೆ ಮಿಶ್ರಣನ ಹಾಕ್ಕೊಳ್ಳೋಣ. ನಾನು ಆವಾಗನೇ ಹೇಳ್ದ ಹಾಗೆ ನಮ್ಮ ಕರಾವಳಿ ಸೈಡಲ್ಲಿ ತುಂಬಾ ಪೂಜನೀಯವಾಗಿರುವಂತಹ ವಡೆ ಇದು. ಯಾವುದೇ ದೇವತಾ ಕಾರ್ಯ ಇದ್ದರೂ ಸಹ ಇದೇ ವಡೆನ ಮಾಡೋದು. ಇದಕ್ಕೆ ಕಡಲೆಬೇಳೆಯ ಚಟ್ಟಂಬೊಡೆ ಅಂತ ಹೇಳ್ತೀವಿ ನಾವು. ನಾವು ರುಬ್ಬಿಟ್ಟಿರುವಂತಹ ಕಡಲೆಬೇಳೆಯ ಮಿಶ್ರಣವನ್ನು ಬೌಲಿಗೆ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ, ನಾನು ಆವಾಗ ಹೇಳ್ದಾಗೆ ಸ್ವಲ್ಪ ಉಳಿಸಿದ್ವಲ್ಲ ಕಡಲೆಬೇಳೆನ, ಅದನ್ನು ಸೇರಿಸ್ಕೊಳ್ಳೋಣ. ಹೀಗೆ ಮಾಡೋದ್ರಿಂದ ನೋಡಲಿಕ್ಕೂ ಸಹ ವಡೆಯಲ್ಲಿ ಇಡೀ ಇಡೀ ಕಡಲೆಬೇಳೆ ಸಿಗುತ್ತೆ, ಬಾಯಿಗೂ ಸಿಕ್ಕಾಗ ತುಂಬಾ ಖುಷಿಯಾಗುತ್ತೆ ತಿನ್ನಲಿಕ್ಕೆ, ತುಂಬಾ ನೋಡಲಿಕ್ಕೂ ಸಹ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಹಾಕ್ಕೊಳ್ಳೋಣ. ಇದಕ್ಕೆ ಹಾಕಿದ ನಂತರ ನಾನು ಒಂದು ಕಾಲು ಸ್ಪೂನಷ್ಟು ಹಿಂಗನ್ನು ಹಾಕ್ತಿದ್ದೀನಿ, ಪೌಡರ್ ಹಿಂಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಮುಕ್ಕಾಲು ಬೌಲ್ನಷ್ಟು ಸಣ್ಣಗೆ ಹೆಚ್ಚಿರುವಂತಹ ಸಬ್ಬಸಿಗೆ ಸೊಪ್ಪನ್ನು ಹಾಕ್ತಿದ್ದೀನಿ. ಹಾಗೆ ಒಂದು ಇಡೀ ಒಣ ಮೆಣಸಿನಕಾಯಿನ ಈ ರೀತಿ ಪೀಸ್ ಪೀಸ್ ಮಾಡ್ಕೊಂಡಿದ್ದೀನಿ ಕತ್ರಿಯಲ್ಲೇ. ಸಬ್ಬಸಿಗೆ ಸೊಪ್ಪು ಹಾಕೋದ್ರಿಂದ ವಡೆ ಸ್ವಲ್ಪ ಘಮ ಜಾಸ್ತಿ ಇರುತ್ತೆ, ರುಚಿನೂ ಚೆನ್ನಾಗಿರುತ್ತೆ. ಸಬ್ಬಸಿಗೆಯ ಘಮ ತುಂಬಾ ಇಷ್ಟ ಆಗುತ್ತೆ ಎಲ್ಲರಿಗೂ. ನೀವು ಬೇಕಿದ್ದರೆ ಆಪ್ಷನಲ್ಲು ಸಬ್ಬಸಿಗೆ ಸೊಪ್ಪನ್ನು ಹಾಕ್ಕೊಳ್ಳದೇನೂ ಸಹ ಹಾಗೆ ಮಾಡಬಹುದು. ಇದನ್ನು ಚೆನ್ನಾಗಿ ಸೌಟ್ನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ.
ಯಾವುದೇ ಪೂಜೆಗೂ ಅಂದರೆ ಲಕ್ಷ್ಮಿಗೆ ತುಂಬಾ ಪ್ರಿಯವಾಗಿರುವಂತಹ ಧಾನ್ಯ ಕಡಲೆ. ಕಡಲೆ ಬೇಳೆಯ ಯಾವುದೇ ಥರವಾದ ಒಂದು ಖಾದ್ಯ ಲಕ್ಷ್ಮಿಗೆ ಇಷ್ಟ, ಸಿಹಿ ಖಾದ್ಯ ಲಕ್ಷ್ಮಿಗೆ ತುಂಬ ಪ್ರಿಯವಾಗಿರೋದು. ಹಾಗಾಗಿ ಕಡಲೆಬೇಳೆಯ ವಡೆ ಕೂಡ ತುಂಬ ಪೂಜನೀಯವಾಗಿದೆ ದೇವತಾ ಕಾರ್ಯಕ್ಕೆ. ಇದನ್ನು ನಂತರ ನನ್ನ ಕೈಯಿಂದ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ರೀತಿ ಉಂಡೆ ಮಾಡಿಕೊಂಡು ಕೈಯಲ್ಲಿ ತಟ್ಕೊಳ್ತಾ ಇದ್ದೀನಿ. ಈ ರೀತಿ ತಟ್ಟಿ ಮಾಡಿರೋದ್ರಿಂದ ಇದಕ್ಕೆ ಚಟ್ ಅಂಬಡೆ ಅಂದರೆ ಚಟ್ಟಾಗಿರುತ್ತೆ ಅಂತ ಚಟ್ ಅಂಬಡೆ ಅಂತ ಇದಕ್ಕೆ ಹೆಸರು. ಹಾಗೆ ಯಾರೆಲ್ಲ ಹೊಸಬರು ನನ್ನ ಚಾನಲ್ನ ನೋಡ್ತಿದ್ದೀರಿ, ಆದಷ್ಟು ಬೇಗ ನನ್ನ ಚಾನಲಿಗೆ ಕನೆಕ್ಟಾಗಿ ಎಲ್ಲ ವೀಡಿಯೋಗಳನ್ನು ನೋಡಿ ನನ್ನ ಚಾನಲಿಗೆ ಸಪೋರ್ಟ್ ಮಾಡಿ. ನೋಡಿ, ಈ ರೀತಿ ಕೈಯಲ್ಲೂ ಸಹ ಈ ಥರ ಬೆರಳಲ್ಲೂ ಸಹ ಒತ್ತಿ ಇದನ್ನು ಪ್ರೆಸ್ ಮಾಡಿಕೊಂಡು ಈ ರೀತಿ ವಡೆ ಥರ ತಟ್ಕೊಳ್ಬೋದು. ಈಗ ಗ್ಯಾಸ್ ಹಚ್ಚಿ ಗ್ಯಾಸ್ ಮೇಲೆ ಬಾಣಲೆನ ಇಟ್ಟು ಅದಕ್ಕೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆದ ನಂತರ ಚೆನ್ನಾಗಿ ಎಣ್ಣೆ ಕಾಯಬೇಕು. ಎಣ್ಣೆ ಚೆನ್ನಾಗಿ ಕಾದ ನಂತರ ನಾವು ಒಂದೊಂದಾಗಿ ವಡೆನ ತಟ್ಕೊಳ್ಳೋಣ. ಈಗ ಎಣ್ಣೆ ಕಾದಿದೆ ಅಂತ ನೋಡ್ತಾ ಇದ್ದೀನಿ. ಎಣ್ಣೆ ಕಾದಿದೆ, ಒಂದು ಸಣ್ಣ ಪೀಸ್ ಅದಕ್ಕೆ ಹಾಕಿದ್ದೀನಿ. ಎಣ್ಣೆ ಕಾದಿದೆ. ಈಗ ಈಗ ತಟ್ಟಿ ಕೈ ಆವಾಗವಾಗನೇ ಕೈಯಲ್ಲಿ ತಟ್ಕೊಂಡು ಬಿಟ್ಕೊಳ್ಬೋದು. ಒಂದೊಂದಾಗೆ ಹಾಕ್ಕೊಂಡು ಮಾಡ್ಬೋದು ನೀವು, ಇಲ್ಲ ಅಂದರೆ ಒಂದು ಮೂರು ನಾಲ್ಕಾದ್ರೂ ಹಾಕ್ಕೊಳ್ಬೋದು. ಇದು ಮೊಸರನ್ನ ತಿಳಿ ಸಾರು ಜೊತೆಗೆ ಸೈಡ್ ಡಿಶ್ ಆಗಿಯೂ ಸಹ ಊಟಕ್ಕೆ ನಂಚ್ಕೊಳ್ಳಿಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಸಂಜೆಯ ಟೀ ಟೈಮಿಗೂ ಕೂಡ ಒಳ್ಳೆ ಸ್ನ್ಯಾಕ್ಸ್ ಕೂಡ ಹೌದಿದು. ತುಂಬಾ ರುಚಿಯಾಗಿರುವಂತಹ ಕಡಲೆಬೇಳೆಯ ಚಟ್ಟಂಬಡೆ ಇದು. ತುಂಬಾ ಹಳೆ ಕಾಲದ ತಿಂಡಿ ಆಗಿರೋದ್ರಿಂದ ಈಗಿನ ಜನ್ರೇಷನ್ ಅವರಿಗೂ ಸಹ ತುಂಬಾ ಇಷ್ಟ ಆಗುತ್ತೆ ಇದು. ಈ ಆಗಾಗ ಈ ಥರ ತಿಂಡಿಗಳನ್ನು ಮಾಡಿಕೊಡ್ತಾ ಇರಿ ನಿಮ್ಮ ಮನೆ ಮಕ್ಕಳಿಗೆ, ನೀವು ತಿನ್ನಿ. ನೋಡಿ, ನಾನು ಒಂದೇ ಸತಿ ನಾಲ್ಕೈದನ್ನು ಹಾಕ್ಕೊಂಡಿದ್ದೀನಿ. ಒಂದೊಂದು ಮೊದಲು ಹಾಕಿರೋದನ್ನು ಬೇಕಾದರೆ ತೆಕ್ಕೊಳ್ಬೋದು. ಸ್ವಲ್ಪ ಕೆಂಪು ಬಣ್ಣ ಬರೋ ತನಕ ಇದನ್ನು ಚೆನ್ನಾಗಿ ಎರಡೂ ಕಡೆ ಗರಿ ಗರಿಯಾಗಿ ಕರ್ಕೊಳ್ಳಿ. ಹಾಗೆ ಯಾರೆಲ್ಲ ಹೊಸಬರು ನನ್ನ ಚಾನಲ್ನ ನೋಡ್ತಿದ್ದೀರಿ, ಆದಷ್ಟು ಬೇಗ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಬಟನನ್ನು ಒತ್ತಿ ಆಲ್ ಅನ್ನೋ ನೋಟಿಫಿಕೇಷನ್ನಿಗೆ ಕ್ಲಿಕ್ ಮಾಡಿದರೆ ನನ್ನ ಮುಂದಿನ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಹಾಗೆ ಫ್ರೆಂಡ್ಸ್, ಎಲ್ಲರೂ ಕೂಡ ತುಂಬಾ ಸಪೋರ್ಟ್ ಮಾಡ್ತಿದ್ದೀರಿ ನನ್ನ ಚಾನಲಿಗೆ. ಹಾಗೆ ಎಲ್ಲ ಪ್ರತಿಯೊಂದು ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. ಒಳ್ಳೊಳ್ಳೆ ರೆಸಿಪಿ ವಿಡಿಯೋಗಳನ್ನು ಹಾಕಿದ್ದೀನಿ. ನಿಮಗೆ ಆಲ್ಮೋಸ್ಟ್ ಅಡುಗೆ ಏನಾದರೂ ಗೊತ್ತಿಲ್ಲದೆ ಇರೋರಿದ್ದರೆ ಆರಾಮಾಗಿ ನನ್ನ ಚಾನಲ್ನಲ್ಲಿ ಎಲ್ಲ ಅಡುಗೆಯನ್ನು ಕಲಿಬೋದು ನೀವು. ಆ ರೀತಿ ಹಿಂದಿನ ಕಾಲದ ರೆಸಿಪಿನೂ ಈಗಿನ ಕಾಲದ ರೆಸಿಪಿನೂ ಸಹ ಎಲ್ಲ ವೀಡಿಯೋಗಳನ್ನು ಶುಚಿಯಾದ ರುಚಿಯಾದ ಹಾಗೆ ಸಕ್ಕರೆ ಕಾಯಿಲೆಯಿಂದ ಬಳಲ್ತಾ ಇರೋರಿಗೂ ಕೂಡ ಒಳ್ಳೊಳ್ಳೆ ರೆಸಿಪಿಗಳನ್ನು ಹಾಕಿದ್ದೀನಿ. ಒಂದು ಸತಿ ಎಲ್ಲವನ್ನು ಟ್ರೈ ಮಾಡಿ ನೋಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ನೋಡಿ, ನಾನು ಇದು ಮೊದಲು ಹಾಕಿರೋದು ಯಾವ ಥರ ಕಲರ್ ಬಂದಿದೆ ನೋಡಿ, ತುಂಬಾ ಚೆನ್ನಾಗಿ ಕಲರ್ ಬರುತ್ತೆ.
ಇದೆಲ್ಲವನ್ನು ತೆಕ್ಕೊಳ್ಳೋಣ, ಮತ್ತೆ ಪುನಃ ಮತ್ತೆ ಹಾಕ್ಕೊಳ್ಳೋಣ. ಇದು ಬಿಸಿ ಬಿಸಿ ಟೀ ಅಥವಾ ಕಾಫಿ ಜೊತೆಗೆ ಸಂಜೆಯ ಸ್ನ್ಯಾಕ್ಸ್ ಆಗಿಯೂ ತಿನ್ಬೋದು. ಹಾಗೆ ಬರೀ ತಿಳಿಸಾರು ಅಥವಾ ಮೊಸರನ್ನ ಬರೀ ಸಾರು ಮಾಡಿದಾಗ ಏನೋ ನಂಚ್ಕೊಳ್ಳಿಕ್ಕೆ ಇರದೇ ಇದ್ದರೆ ಪಟ ಪಟ ಅಂತ ಮಾಡ್ಬೋದಾದಂತಹ ಒಂದು ಕಡಲೆಬೇಳೆಯ ಚಟ್ಟಂಬಡೆ ಇದು. ಇದಕ್ಕೆ ಸಬ್ಬಸಿಗೆ ಸೊಪ್ಪಿನ ಬದಲಿಗೆ ಹಾಗೆ ಕೂಡ ಮಾಡ್ಬೋದು, ಇಲ್ಲಾಂದರೆ ನೀವು ಬೇರೆ ಸೊಪ್ಪನ್ನು ಸಹ, ಕೊತ್ತಂಬರಿ ಸೊಪ್ಪನ್ನು ಸಹ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಬೋದು. ತುಂಬಾ ರುಚಿಯಾಗಿರುತ್ತೆ. ಗರಿ ಗರಿಯಾಗಿರುವಂತಹ ಕಡಲೆಬೇಳೆ ಚಟ್ಟಂಬಡೆ ಅಥವಾ ಕಡಲೆಬೇಳೆಯ ವಡೆ ರೆಡಿಯಾಗಿದೆ. ಬಿಸಿ ಬಿಸಿಯಾದ ಚಹಾ ಜೊತೆ ಅಥವಾ ಕಾಫಿ ಜೊತೆಗೆ ತಿನ್ನಲಿಕ್ಕೆ ಸೂಪರಾಗಿರುತ್ತೆ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬಾ ಕ್ರಿಸ್ಪಿಯಾಗಿ ಸಹ ಬರುತ್ತೆ ಇದು, ತುಂಬಾ ಕ್ರಿಸ್ಪಿ ಕೂಡ ಆಗಿರುತ್ತೆ, ತಿನ್ನಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇಷ್ಟೋ ತನಕ ನನ್ನ ವಿಡಿಯೋ ವಾಚ್ ಮಾಡೋಕ್ಕೆ thank you so much.